ಜೈ ವಾಸವಿ, ಜೈ ಜೈ Vasavi. Welcome to Vasavi Club ಕೆಲಮಂಗಲಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ವಾ ನಮ್ಮ ಕುಲದೇವತೆಯಾದ ವಾಸವಿ ದೇವಿಯು ಹುಟ್ಟಿದ ದಿನ, ಅಂದರೆ ವಾಸವಿ ಜಯಂತಿ. ಅದು ಪ್ರಪಂಚದಾದ್ಯಂತ ನಮ್ಮ ಆರ್ಯವೈಶ್ಯ ಕುಲ ಬಾಂಧವರೆಲ್ಲ ತುಂಬ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ ಮತ್ತು ನಾವು ಕೂಡ ಅದೇ ರೀತಿ ಈ ಹಬ್ಬವನ್ನು ಆಚರಣೆ ಮಾಡಿದೆವು. ಮೊದಲಿಗೆ ನಾವು ಗೋಪೂಜೆಯನ್ನು ಕೂಡ ಮಾಡಿದೆವು. ಅದಾದ ನಂತರ ಆ ವಾಸವಿ ದೇವಿ ಅಮ್ಮನವರಿಗೆ ಕ್ಷೀರಾಭಿಷೇಕ, ದಧಿ ಅಭಿಷೇಕ ಮತ್ತು ಎಳನೀರಿನ ಅಭಿಷೇಕ, ಪಂಚಾಮೃತ ಅಭಿಷೇಕವನ್ನು ಮಾಡಿದೆವು. ಅದಾದ ನಂತರ ಅರಿಶಿಣದ ಅಭಿಷೇಕ, ಗಂಧದಿಂದ ಅಭಿಷೇಕ ಮತ್ತು ಕುಂಕುಮದಿಂದ ಅಭಿಷೇಕವನ್ನು ಮಾಡಿದೆವು. ಕುಂಕುಮದಿಂದ ಅಭಿಷೇಕ ಮುಗಿದ ನಂತರ ಕನ್ನಿಕ ಪೂಜೆ ಮತ್ತು ಬಾಲನಗರ ಪೂಜೆಯನ್ನು ಕೂಡ ಮಾಡಿದ್ದೆವು. ಅದಾದ ನಂತರ ಅಮ್ ವಾಸವಿ ದೇವಿ ಅಮ್ಮನವರಿಗೆ ಮಡಿಲಕ್ಕಿಯನ್ನು ತುಂಬಿದೆವು. ಉತ್ಸವ ವಿಗ್ರಹದ ಮುಂದೆಯೂ ಕೂಡ ನಾವು ಮಡಲಕ್ಕಿಯನ್ನು ತುಂಬಿದೆವು. ಅದಾದ ನಂತರ ನಾವು ತಂದಿರುವ ತಂಬಿಟ್ಟಿನ ಆರತಿಯನ್ನು ದೇವಿಗೆ ಬೆಳಗಿದೆವು. ದೇವಿಗೆ ಬೆಳಗಿದ ನಂತರ ಮುತ್ತೈದೆಯರಿಗೆ ಮಡಲಕ್ಕಿಯನ್ನು ತುಂಬಿದರು. ಮಡಲಕ್ಕಿಯನ್ನು ತುಂಬಿದ ನಂತರ ವಾಸವಿ ದೇವಿ ಅಮ್ಮನವರಿಗೆ ಏಕಾರತಿ, ತ್ರಯಾರತಿ, ಪಂಚಾರತಿ, ತೇ ತೇರಾರತಿ ಮತ್ತು ಮಹಾಮಂಗಳಾರತಿ ನಡೆಯಿತು. ಮಂತ್ರಪುಷ್ಪಗಳಾದ ನಂತರ ಎಲ್ಲ ಮಹಾಮಂಗಳಾರತಿ ಆದ ನಂತರ ಅಮ್ಮನವರ ಉತ್ಸವ ವಿಗ್ರಹವನ್ನು ಪ್ರಾಕಾರೋತ್ಸವವನ್ನು ಮಾಡಿಸಿದೆವು. ಆ ಪ್ರಾಕಾರೋತ್ಸವದ ಮುಗಿದ ನಂತರ ಅಮ್ಮನವರನ್ನು ಒಳಗೆ ಕರೆದುಕೊಳ್ಳುವಾಗ ನಾವು ಅಮ್ಮನವರಿಗೆ ಉಯ್ಯಾಲೋತ್ಸವವನ್ನು ಮಾಡಿದೆವು.
ಉತ್ಸವ ವಿಗ್ರಹವನ್ನು ಒಳಗೆ ತಂದು ಉಯ್ಯಾಲೆಯಲ್ಲಿ ಕೂರಿಸಿ.
ಉಯ್ಯಾಲೋತ್ಸವವನ್ನು ಆದ ನಂತರ ಅನ್ನ ಸಂತರ್ಪಣೆಯಾಯಿತು. ಅನ್ನ ಸಂತರ್ಪಣೆಯಾದ ನಂತರ ವಾಸವಿ ಜಯಂತಿಯ ಹಬ್ಬವು ಪೂರ್ತಿಯಾಗಿ ಮುಗಿಸಿದೆವು. ಈ ಅಮ್ಮನವರ ಪಾ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಾಗಿ ಕೋರುತ್ತೇನೆ. ಈ ದಿನದ ವಾಸವಿ ಜಯಂತಿ ಮುಕ್ತಾಯವಾಯಿತು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.